ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ನಮ್ಮ ತಾಯಲೂರು ಹೋಬಳಿಯ ಎಲ್ಲ ಜನತೆಗೂ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಏನಂತಂದ್ರೆ, ಸುಮಾರು ದಿವಸಗಳಿಂದ ಈ ಕನಸು ಹಂಗೆ ಇದ್ದೋಗಿತ್ತು, ನನಸಾಗಿರ್ಲಿಲ್ಲ. ಇವತ್ತು ನಾನು ಬಂದಾಗ ಕೂಡ ನಿಮ್ಗೊಂದು ಮಾತು ಕೊಟ್ಟಿದ್ದೆ, ನಾನು ಬಂದ ನೆಕ್ಸ್ಟ್ ದಿವಸನೇ ಸೆಕೆಂಡ್ ದಿವಸ ನಿಮ್ಗೆ ರೋಡ್ ಮಾಡ್ಕೊಡ್ತೀನಿ ಅಂತ. ಪ್ಯಾಚ್ ಎಲ್ಲ ಆ ಮೂರು ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ಕಂಪ್ಲೀಟ್ ಮಾಡಿಕೊಟ್ಟೆ. ಇವತ್ತೊಂದು ಶುಭ ಸುದ್ದಿ ಏನಂತಂದ್ರೆ, ಇವತ್ತು ಮುಳಬಾಗಲ ಒಂದು ಹೈವೇ ಇಂದ ಹಿಡಿದು ಸುಂಡ್ರಪಾಳ್ಯ ನಮ್ಮ ಬಾರ್ಡರ್ವರೆಗೂ ಸುಸಜ್ಜಿತಕ್ಕಂಥ ಒಂದು ಹದಿಮೂರುವರೆ ಕೋಟಿ ರೂಪಾಯಿಗಳಲ್ಲಿ ನಾಳೆಯಿಂದನೇ ಒಂದು ವ್ಯವಸ್ಥೆ ಸ್ಟಾರ್ಟ್ ಆಗ್ತಾ ಇದೆ. ಅತ್ಯುನ್ನತವಾದ ರೋಡು. ಇವತ್ತು ನಾನು ಬಂದಾಗಿಂದ ಕೇಬಲ್ ಪೈ ರೋಡು ತುಂಬಾ ಅಧ್ವಾನ ಆಗಿತ್ತು. ಅದೊಂದು ಹದಿಮೂರು ಕೋಟಿದಲ್ಲಿ ತುಂಬಾ ದೊಡ್ಡ ಮಟ್ಟಕ್ಕೆ ರೋಡ್ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಪುಂಗನೂರು ರೋಡು ವ್ಯವಸ್ಥೆ ಹದಗೆಟ್ಟಿತ್ತು, ಅದನ್ನ ವ್ಯವಸ್ಥೆ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಬಂದು ತಾಯಲೂರು ರೋಡು ಇವತ್ತು ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತದೆ. ನೆಕ್ಸ್ಟ್ ಹದಿನೈದು ದಿವಸ ಆದ್ಮೇಲೆ ಕೆ ಜಿ ಎಫ್ ರೋಡು. ಅಂದ್ರೆ ಮುಳಬಾಗಲಿಗೆ ಟೌನ್ ಬರ್ಬೇಕಾದ್ರೆ ಹಳ್ಳಿಗಾಡು ಪ್ರದೇಶದಿಂದ ಎಲ್ಲ ಜನ ಬೈಕೊಂಡ್ ಬರ್ತಾ ಇದ್ರು. ಆದ್ರೆ ನಾನು ಬಂದಿದ ತಕ್ಷಣ ಸುಮಾರು ಒಂದು ಎಪ್ಪತ್ತೈದು ಎಂಬತ್ತು ಕೋಟಿದಲ್ಲಿ ಎಲ್ಲಾ ರೋಡ್ಗಳು ಕಂಪ್ಲೀಟ್ ಮಾಡಿದ್ದೀನಿ. ಹೈವೇ ಬರ್ತಕ್ಕಂಥ ಸ್ಟೇಟ್ ಹೈವೇಗಳೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಇದು ನ್ಯಾಷನಲ್ ಹೈವೇ ಇಂದ ಬರ್ತಕ್ಕಂಥ ರೋಡು ಮುಳಬಾಗಲಿಂದ ಅಪ್ ಟು ಸುಂಡ್ರಪಾಳ್ಯ ತನಕ ಏನು ದೊಡ್ಡ ಮಟ್ಟಕ್ಕೆ ಒಂದು ರೋಡ್ ವ್ಯವಸ್ಥೆ ಆಗಿದೆ. ಸುಂಡ್ರಪಾಳ್ಯದಿಂದ ಮತ್ತೆ ಇದಕ್ಕೆ ಏನು ನೈಸ್ ರೋಡ್ಗೆ ನಮ್ಮ ರೂಪಮ್ನವ್ರದ್ದು ರೋಡ್ ವ್ಯವಸ್ಥೆ ಆಗಿದೆ. ಅವರು ನಾಳೆಯಿಂದನೇ ಪೂಜೆ ಸ್ಟಾರ್ಟ್ ಆಗ್ತದೆ, ಅವ್ರದ್ದು ವರ್ಕ್ ಸ್ಟಾರ್ಟ್ ಆಗ್ತದೆ. ಇವತ್ತೇನು ನಮ್ಮ ಕನಸು ನನಸಾಗ್ಲಿಕ್ಕೆ ಇರ್ತಕ್ಕಂಥ ವ್ಯವಸ್ಥೆನ ಬರ್ತಾ ಇದೆ. ಯಾರೇ ಟೌನ್ ಬರ್ಬೇಕಾದ್ರೂ ಹಳ್ಳಿಗಾಡದಲ್ಲಿ ಜ ಗಾಡಿ ಬಿದ್ದಾಗ ಯಾರಪ್ಪ ಎಮ್ ಎಲ್ ಅಂತ ಬೈತಾ ಇದ್ರು. ಬಟ್ ನಾಳೆಯಿಂದ ಆ ಒಂದು ವ್ಯವಸ್ಥೆ ಬರುವುದಿಲ್ಲ. ಖಂಡಿತವಾಗ್ಲೂ ಸೆಂಟ್ರಲ್ ಗೌರ್ಮೆಂಟ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಬಹುಶಃ ಸ್ಟೇಟ್ ಗೌರ್ಮೆಂಟ್ ನಮ್ಮ ನೋವನ್ನು ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ. ಇದು ಸೆಂಟ್ರಲ್ ಗೌರ್ಮೆಂಟ್ ನಮ್ಮ ನೋವು ಅರ್ಥ ಮಾಡ್ಕೊಂಡು ನನಗೆ ಸ್ಪಂದಿಸ್ತಾ ಇರೋದ್ರಿಂದ ವಿಶೇಷವಾಗಿ ನಮ್ಮ ತಾಯಲೂರು ಹೋಬಳಿ ಜನತೆ ಕಡೆಯಿಂದ ನಿಮಗೆ ಮೋದಿ ಅವರಿಗೆ ಮತ್ತು ನಮ್ಮ ನ್ಯಾಷನಲ್ ಮಿನಿಸ್ಟರ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಹೊಟ್ಟೆ ತುಂಬಲಿಕ್ಕೆ ಯಾರೋ ಕಡೆಯಿಂದ ಹೊಟ್ಟೆ ತುಂಬೋದು ಇದಾಗ್ತದೆ. ಸಾಕಷ್ಟು ಜನ ಇವತ್ತು ಬರ್ತಕ್ಕಂಥ ಸ್ಕೀಮ್ಗಳಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ಸ್ಕೀಮ್ಸ್ ಸೆಂಟ್ರಲ್ ಗೌರ್ಮೆಂಟ್ ಬರ್ತಾ ಇದೆ. ಬಟ್ ಅದು ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಸ್ಟೇಟ್ ಅನ್ಕೊಂಡ್ಬಿಡ್ತಾ ಇದ್ದಾರೆ. ಆದ್ರೆ ಜನಕ್ಕೆ ಇದು ಅವೇರ್ನೆಸ್ ಬರಬೇಕು, ಇದು ಸೆಂಟ್ರಲ್ ಸ್ಕೀಮಾ ಸ್ಟೇಟ್ ಸ್ಕೀಮಾ ಅಂತ ಇದು ಮಾಡಬೇಕು. ದಯವಿಟ್ಟು ಇನ್ನ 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 ಹೆಚ್ಚಿಗೆ ಸುಮಾರು ತ್ರಿಬಲ್ ಆರ್ ಸ್ಕೀಮ್ ಅರವತ್ತು ಕೋಟಿ ಕೇಳಿದ್ದೀನಿ, ಅದು ಅಪ್ರೂವಲ್ ಆಗಿ ಬಂದಿದೆ. ಎಲ್ಲ ಎಂ ಡಿ ಆರ್ ಏನು ಮೇನ್ ಡಿಸ್ಟಿಕ್ ರೋಡ್ಸ್ ಕೂಡ ಕಂಪ್ಲೀಟ್ ಮಾಡ್ತೀನಿ. ಅದು ಕೂಡಲೇ ಅದು ಬರ್ತಾ ಇದೆ, ಅದನ್ನು ಕಂಪ್ಲೀಟ್ ಮಾಡ್ತೀನಿ. ನನ್ನ ಅವಧಿಯಲ್ಲಿ ನಾನು ಹೋಗೋ ಒಳ್ಳೆ ಅವಧಿಯಲ್ಲಿ ಯಾವ ರೋಡು ಕೂಡ ಕಂಪ್ಲೀಟ್ ಇಲ್ಲದೆ ನಾನು ಮಾಡೋಕ್ಕಾಗಲ್ಲ. ಸಾಕಷ್ಟು ಜನ ಯೂಟ್ಯೂಬರ್ಸ್ ಒಂದು ಯೂಟ್ಯೂಬಲ್ಲಿ ಬಿಟ್ಟು ಯಾವುದೋ ಒಂದು ರೋಡ್ ಯೂಟ್ಯೂಬಲ್ಲಿ ಬಿಟ್ಟಿದ್ರೆ ಬಹುಶಃ ಬೆಂಗಳೂರೇನೋ ಬಂದು ನೋಡ್ಬಿಟ್ರೆ ನೀವು ಬೆಂಗಳೂರು ಏನೋ ಬಂದು ನೋಡ್ಬಿಟ್ರೆ ನೀವು ಬೆಂಗಳೂರಿಂದ ವಾಪಸ್ ಬರಲ್ಲ. ಯಾಕಂದ್ರೆ ಅಷ್ಟಷ್ಟು ಗುಂಡಿಲಿದ್ದಾವೆ. ಬ್ರ್ಯಾಂಡ್ ಬೆಂಗಳೂರು ಮಾಡ್ಲಿಕ್ಕೆ ಹೋಗಿ ಇವತ್ತು ಗುಂಡಿ ಬೆಂಗಳೂರು ಮಾಡಿದ್ದಾರೆ. ಇದು ಯಾರೋ ಕಣ್ಣು ಕಾಣಿಸ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಗುಂಡಿ ಇದೆ, ಅದನ್ನ ಎತ್ತಿ ನಾವು ಶಾಸಕ ಆಗ್ತೀನಿ. ಸೊ ಅದರಿಂದ ವರ್ಕ್ ಮಾಡ್ತಾ ಇದ್ದೀನಿ, ಮಾಡ್ಲಿಕ್ಕೆ ಅವಕಾಶ ಕೊಡಿ, ನಿಮ್ಮ ಆಶೀರ್ವಾದ ಇರ್ಲಿ. ಏನ್ ಕನಸನ್ನು ಹೊತ್ಕೊಂಡು ಮುಳಬಾಗಿಲು ಬಂದಿದ್ದೀನಿ, ಖಂಡಿತವಾಗ್ಲೂ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ. ಇಷ್ಟು ರೋಡ್ಸ್ ಐದು ರೋಡ್ಸ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಉಳಿದಿರ್ತಕ್ಕಂಥ ರೋಡ್ಸ್ ಕೂಡ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಹೆಸರು ಮಾಡ್ಲಿಕ್ಕೆ ನಾನು ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಸರ್, ಡೈಲಿ ಇವತ್ತು ಸುದ್ದಿ ಬರ್ತದೆ.
ಅಂದ್ರೆ ಏನಾಗಿದೆ ಅಂತಂದ್ರೆ, ಇಒ ನಾಗೇಶ್ ಅವರಿದ್ದಾಗ ಕೂಡ ಇಒ ಅವರೇ ಆಗಿದ್ರು. ಅವರು ಕಂಟಿನ್ಯೂಟಿ ಆಗಿದ್ದಾರೆ. ಕಂಟಿನ್ಯೂಟಿ ಕೂಡ ನನ್ನ ಫೀಲ್ಡಲ್ಲಿ ಕಂಟಿನ್ಯೂಟಿ ಆಗಿದ್ದಾರೆ. ಈಗಾಗಲೇ ಅವ್ರ ಹತ್ರ ಕೂಡ ಮಾತಾಡಿದ್ದೀನಿ, ಯಾಕೆ ಈ ತರ ಬರ್ತಾರೆ ಅಂತ ಮಾತಾಡಿದ್ದೀನಿ. ಇವರು ನಮ್ಮ ತಾಲೂಕರಾಗೋದ್ರಿಂದ ನನ್ನ ಬಗ್ಗೆ ಸ್ವಲ್ಪ ಸುದ್ದಿಗಳು ಮಾಡಿದ್ದಾರೆ ಕೆಲವರು. ನಾನು ಅದಕ್ಕೆಲ್ಲ ನಾನು ಇದು ಮಾಡೋದಿಲ್ಲ. ಸತ್ಯಾಂಶ ಯಾವತ್ತು ಸತ್ಯ ಸತ್ಯನೇ ಅದಲ್ವಾ? ಸತ್ಯನೇ ಸತ್ಯನ ಅಸತ್ಯ ಮಾಡೋಕ್ಕಾಗೋದಿಲ್ಲ. ಸೊ ಅದರಿಂದ ಆದಷ್ಟು ಬೇಗ ಅವರು ಏನು ಇವತ್ತು ಅವ್ರ ಬಗ್ಗೆ ಆರೋಪಗಳು ಬರ್ತಾ ಇದೆ, ಅದಕ್ಕೆ ಸಾಬೀತುಪಡಿಸ್ಲಿಕ್ಕೆ ಇವ್ರಿಗೆ ಹೇಳಿದ್ದೀನಿ. ಆದಷ್ಟು ಬೇಗ ಅದು ಮಾಡಿ ಬರ್ತಾರೆ. ಇದು ಸರ್ಕಾರ ಗಮನಕ್ಕೂ ಮತ್ತೆ ಸಿ ಅವ್ರ ಗಮನಕ್ಕೂ ಡಿ ಸಿ ಅವ್ರ ಗಮನಕ್ಕೂ ಮೂರು ದಿವಸ ಹಿಂದ್ಗಡೆ ಮಾತಾಡಿದ್ದೀನಿ ನಾನು. ಮತ್ತು ಡಿ ಸಿ ಅವರು ಮತ್ತು ಇ ಅವ್ರು ಸಿ ಸಿ ಅವರು ಕೂಡ ಮಾತು ಮಾತಾಡಿದ್ದೀನಿ. ಕರೆದು ಮಾತಾಡಿ ಆದಷ್ಟು ಬೇಗ ಅದನ್ನು ಪರಿಹಾರ ಮಾಡ್ತೀವಿ ಅಂತ ಸಿ ಅವ್ರು ಮಾತು ಕೊಟ್ಟಿದ್ದಾರೆ. ನಾನು ಕೂಡ ಒಂದು ಏಟ್ ಡೇಸ್ ಕಾದ್ ನೋಡ್ತೀನಿ
ಏನು National highway seventy five ಇಂದ ನಮ್ಮ ಎಕ್ಸ್ಪ್ರೆಸ್ ವೇಗೆ ಏನು ಕನೆಕ್ಷನ್ ಕೊಡ್ತಾ ಇದಾರೋ ಈ ರೋಡು ತಾಯಲೂರು ಮುಖಾಂತರ ಸುಮಾರು ಹದಿಮೂರು ಕೋಟಿ ಹದಿಮೂರುವರೆ ಕೋಟಿ ಏನು ಒಂದು ಅನುದಾನ ಬಿಟ್ಟು ಬಿಡುಗಡೆ ಮಾಡಿದ್ದಾರೆ ಸೆಂಟ್ರಲ್ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ಸಿಂದ ಸಿ ಆರ್ ಐ ಎಫ್ ಅಂತ ಏನು ಒಂದು ಇದು ಮಾಡಿದ್ದಾರೆ.
sir.
ಶಾಸಕರು ಹೇಳ್ದಂಗೆ ಮೋದಿಯವರು ಮತ್ತು ಗಡ್ಕರಿ ಸಾಹೇಬರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ನ್ಯಾಷನಲ್ ಹೈವೇಯಿಂದ ಈ ಕಡೆಯಿಂದ ಆ ಕಡೆ ಹೋಗೋಕ್ಕೆ, ಆಮೇಲೆ ಏನು ನಮ್ಮ ಹಳ್ಳಿ ಜನ ಮುಳಬಾಗಿಲು ಟೌನ್ಗೆ ಹೋಗ್ಬೇಕಂದ್ರೆ ಇಂತಹ ಒಂದು ಪರಿಸ್ಥಿತಿ ಭಾಳ ಹದಗೆಟ್ಟಿತ್ತು ರೋಡು. ಅದನ್ನು ನೋಡಿಕೊಂಡು ನಾವು ಏನು ಸಿ ಆರ್ ಎಫ್ ವರ್ಕ್ಸ್ ಕೊಟ್ಟಿದ್ದಾರೆ, ನಾವು ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ. ಮತ್ತು ಏನು ಶಾಸಕರು ಹೇಳ್ದಂಗೆ ಬೇರೆ ರೋಡ್ಗಳೆಲ್ಲ ಹೆಂಗೆ ಅಭಿವೃದ್ಧಿ ಆಗಿದೆಯೋ, ಒಂದು ಒಳ್ಳೆ ಶಾಸಕರನ್ನ ನಮ್ಮ ಮುಳಬಾಗಿಲು ಕ್ಷೇತ್ರಕ್ಕೆ ಸಿಕ್ಕಿದ್ದಾರೆ. ಅದನ್ನು ನಾವು ಎಷ್ಟಾದರೆ ಅಷ್ಟು ಬೆಂಬಲ ಮಾಡಿ ಇನ್ನೂ ಬೇರೆ ಕೆಲಸಗಳು ನಾವು ಮಾಡಿಸ್ಕೊಳ್ಳೋ ಜವಾಬ್ದಾರಿ ನಾವು ಜನತೆದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲ ಸಹಕಾರ ಮಾಡಿ ಶಾಸಕರಿಗೆ ಒಂದು ಬೆಂಬ ಬೆಂಬಲ ಮತ್ತು ಧೈರ್ಯ ಕೊಟ್ಟರೆ ಅವರು ಮತ್ತು ಸ್ಟೇಟಲ್ಲಿ ಮತ್ತು ನಾವು ಸೆಂಟ್ರಲಲ್ಲಿ ಅವ್ರ ಮುಖಾಂತರ ನನ್ನ ಮುಖಾಂತರ ನಾವು ಎಲ್ಲ ಅನುದಾನಗಳು ತರೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ತೀವಿ. ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜಾಗ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಮೂರ್ ತಿಂಗಳಾಯ್ತು ನಾನು ತಂದು ಜಾಗಕ್ಕೋಸ್ಕರ ಹೋರಾಡ್ತಾ ಇದ್ದೀನಿ.
ಎಲ್ಲ ಒಪ್ಕೊಂಡಿದ್ದಾರೆ ಸರ್ ಜಾಗ.
ಅಲ್ಲ, ಮಹಾದ್ವಾರಕ್ಕೆ ಅಮೌಂಟ್ ಹಾಕಿದ್ದೀನಿ, ಬಸ್ ಸ್ಟ್ಯಾಂಡ್ಗೆ ಅಮೌಂಟ್ ಹಾಕಿದ್ದೀನಿ. ನಾಳೆಯಿಂದ ಬಸ್ ಸ್ಟ್ಯಾಂಡ್ ಸ್ಟಾರ್ಟ್ ಆಗ್ತದೆ. ಒಬ್ಬ ಶಾಸಕನಾಗಿ ಎರಡು ವರ್ಷ ನಾನು ಮಾಡಿದ್ನ, ಐದು ವರ್ಷ ಮೆಂಬರ್ ನೀವೇನ್ ಮಾಡಿದ್ರಿ? ನಿಮ್ಮನ್ನು ಜನ ಕೇಳ್ತಾರೆ. ನಾಳೆ ಮೂರ್ ತಿಂಗಳಾದ್ಮೇಲೆ ಯಾವ ಮಖಕ್ಕೆ ಓಟ್ ಕೇಳಕ್ ಹೋಗ್ತೀನಿ ನೀವು? ನಾವು ಇನ್ನೊಬ್ಬರ ಮೇಲೆ ಬಟ್ ತೋರ್ಸೋದಲ್ಲ, ನಾವು ಇನ್ನೊಬ್ಬರ ಒಂದ್ ಬಟ್ ನಾಲ್ಕು ಬಟ್ ನಮ್ಮ ಮೇಲೆ ತೋರಿಸ್ತಾ ಇರ್ತದೆ ನಮ್ಗೆ. ನಾವು ಜನಪ್ರತಿನಿಧಿಗಳಾದವರು ಒಂದು ಗ್ಲಾಸಲ್ಲಿ ಕೂತರು ಇನ್ನೊಂದು ಗ್ಲಾಸ್ ಹೊಡೆಯಕ್ ಹೋಗ್ಬಾರ್ದು. ನಾವು ಮೇಮ್ ಕೂಸೋಣ ಗಾಜಿಟ್ಲೇನೆ ಹಿಂಗ ಹೋಗ್ಬಿಡುದು ಅಲ್ಲಂటే ಜನ ನಮ್ಮನ್ನು ಗಮನಿಸ್ತಾ ಇರ್ತಾರೆ. ಮಹಾದ್ವಾರಕ್ಕೆ ಹಾಕಿದ್ರೆ ಹದಿನೈದು ಲಕ್ಷ ಅಮೌಂಟ್ ಹಾಕಿದೀನಿ, ಬಸ್ ಸ್ಟ್ಯಾಂಡ್ಗೆ ಹದಿನೈದು ಲಕ್ಷ ಅಮೌಂಟ್ ಹಾಕಿದೀನಿ, ಹದಿಮೂರುವರೆ ಕೋಟಿ ರೋಡ್ ಹಾಕಿದೀನಿ, ಅರವತ್ತೆರಡು ಕೋಟಿ ಹಾಸ್ಪಿಟಲ್ ಮಾಡಿದ್ದೀನಿ. ಅರವತ್ತೆರಡು ಕೋಟಿ ಎಲ್ಲಿ ತಾಯಲೂರು ಜಾಗಕ್ಕೋಸ್ಕರ ವೇಟ್ ಮಾಡ್ತಿದ್ದೀನಿ.
ಹೌದು.
ಎರಡು ವರ್ಷದಲ್ಲಿ ಒಬ್ಬ ಶಾಸಕನಾಗ ನಾನು ಇಷ್ಟು ಮಾಡಿದ್ದೀನಿ. ಸರ್ಕಾರ ನಂದಲ್ಲ, ಸರ್ಕಾರ ನಾನು ಸ್ಪಂದಿಸ್ತಾ ಇಲ್ಲ. ಆದ್ರೂ ನೀವು ಕೊಟ್ಟಿರ್ತಕ್ಕಂಥ ಧೈರ್ಯ, ಸೆಷನ್ ಅಲ್ಲಿ ಮಾತಾಡಿ ಗುದ್ದಾಡಿ ಗುದ್ದಾಡಿ ಫಂಡ ತರ್ತಾ ಇದ್ದೀನಿ. ಇಡೀ ಕೋಲಾರ ಜಿಲ್ಲೆಯಲ್ಲಿ ಯಾವ ಇದ್ರೂ ಮಾಡದಿರ್ತಕ್ಕಂಥ ಒಬ್ಬ ವಿರೋಧ ಪಕ್ಷ ಶಾಸಕನಾಗಿ ಇಷ್ಟು ಕೆಲಸ ಮಾಡ್ತಾ ಇದ್ದೀನಿ. ನೀವು ಬೆಂಬಲ ಕೊಟ್ಟು ಧೈರ್ಯ ಕೊಟ್ರೆ ನನಗೆ ಇನ್ನೂ ಧೈರ್ಯ ಬರ್ತದೆ, ಇನ್ನು ಧೈರ್ಯ ಬರ್ತದೆ, ಆಯ್ತಲ್ವಾ? ಕೆಲವು ವಿಚಾರಗಳನ್ನ ನಾವು ಮುಕ್ತ ಮಾತಾಡ್ದಿರ್ತದೆ. ಪಬ್ಲಿಕ್ ಅಲ್ಲಿ ಬಂದು ಪಿ ಡಿ ಒ ಸರಿಲ್ಲ ಅಂತ ಮಾತಾಡಿದ್ರೆ ನಾಳೆ ನಿಮ್ಮನ್ನ ಹೇಳ್ತಾರೆ ಮೆಂಬರ್ ಸರಿಲ್ಲ ಅಂತ. ನಾವೆಲ್ಲ ಹೋಗೋಣ?
ಸರ್, ಹತ್ತು ಜನ ನಾವು ಸರಿ ಇಲ್ಲ ಅಂತ ಹೇಳ್ಬಿಡಿ ಸರ್.
ಅಲ್ಲ, ಒಂದ್ ವಿಷಯ ಕೇಳಪ್ಪ, ನೀನೊಬ್ಬರೇ ಬುದ್ಧಿವಂತಪ್ಪ, ನೀನ್ ಒಬ್ಬರೇ ಬುದ್ಧಿವಂತ, ಯಾರು ಹಾಕ್ರಪ್ಪ ಕೇಳ್ತೀನಿ, ಅದಲ್ವಾ? ಸೊ ಅದರಿಂದ ಮುಕ್ತವಾಗಿ ಮಾತಾಡ್ಬೇಕು ಅವೆಲ್ಲ, ಆಯ್ತಲ್ವಾ?
ಯಾಡೋ ಕುಕ್ಕರ್ మాట్లాడినా
ಸೊ ಅದರಿಂದ ತಾಯಲೂರು ಹೋಬಳಿಗೆ ಹೈಯೆಸ್ಟ್ ಹೈಯೆಸ್ಟ್ ಇನ್ನೇನ್ ಬೇಕೋ ಸಾರ್ವಜನಿಕವಾಗಿ ಮಾತಾಡೋಣ, ಇನ್ನೇನ್ ಬೇಕೋ ವ್ಯವಸ್ಥೆ. ನನಗೊಂದು ಕನಸಿತ್ತು ಹಾಸ್ಪಿಟ್ಲ್ ಹಾಕ್ಬೇಕಂತ, ಹೆರಿಗೆ ಹಾಸ್ಪಿಟ್ಲು. ಖಂಡಿತವಾಗ್ಲೂ ಅದಾಗಿದೆ. ಆದಷ್ಟು ಬೇಗ ಅಧಿಕಾರಿ ಕರ್ಕೊಂಡ್ಬಂದು ಜಾಗ ಮಾಡಿ ಗುದ್ಲಿ ಪೂಜೆ ಮಾಡ್ಕೊಡ್ತೀನಿ, ಆಗ್ಬೋದಾ? ಹೊಸ ರೋಡ್ ನಾಳೆಯಿಂದ ಹೊಸ ರೋಡ್ ಸ್ಟಾರ್ಟ್ ಆಗ್ತದೆ. Bus stand, lighting bus stand ಇಪ್ಪತ್ನಾಲ್ಕು ಗಂಟೆ ಲೈಟಿಂಗ್ ಬಸ್ ಸ್ಟ್ಯಾಂಡ್ ಸ್ಟಾರ್ಟ್ ಆಗ್ತದೆ. ಮಹಾದ್ವಾರ ಸ್ಟಾರ್ಟ್ ಆಗ್ತದೆ. ಸುಮಾರು ನರೇಗಾದಲ್ಲಿ ವರ್ಕ್ ಮಾಡಿದ್ವಿ, ಕಾಲೇಜ್ ಇಂಪ್ರೂವ್ ಮಾಡಿದ್ವಿ. ಯಾಕಂದ್ರೆ ಕಾಲೇಜ್ ಮಕ್ಕಳು ಇವತ್ತು ತೊಂಬತ್ತೆರಡು ಪರ್ಸೆಂಟ್ ಕೊಟ್ಟವ್ರು ಮಾರ್ಕ್ಸ್. ಎಷ್ಟಿತ್ತು ಬರಕ್ಕಿಂತ ಮುಂಚೆ ನಾನು ಅಧ್ಯಕ್ಷನಾಗಿ ತೊಂಬತ್ತೆರಡು ಪರ್ಸೆಂಟ್. ಒಂದು ಮಗು ಬಿಟ್ರೆ ಎಲ್ಲ ಮಕ್ಕಳು ವಿನ್ ಆಗಿದ್ದಾರೆ. ನಾವು ಅದು ಖುಷಿ ಪಡ್ಬೇಕು, ನಾವು ಅದು ಖುಷಿ ಪಡ್ಬೇಕು. ಅದರಿಂದ ನಾವೆಲ್ಲ ಸೇರಿ ನಾವೆಲ್ಲ ಸೇರಿ ಮುಳಬಾಗಲ್ ತಾಲೂಕಿನ ಅಭಿವೃದ್ಧಿಗೆ ಕೆಲಸ ಮಾಡ್ಬೇಕಾಗುತ್ತೆ. ಎಲ್ರಿಗೂ ಒಳ್ಳೇದಾಗುತ್ತೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.